ಬಂದಂತ ಹಿರಿಯ ನಾಯಕರು ಯಾವ್ದಕ್ಕೆ ಕುಬ್ಬೇಡಿ ನೀವು ನಾವೆಲ್ಲರೂ ಇದ್ದೀವಿ ನಿಮ್ ಜೊತೆಗೆ ಸಮಾಜದವರು ಇವತ್ತು ಅನ್ಯ ಸಮಾಜವನ್ನು ಕೂಡ ಇವತ್ ಗಣನೆಗೆ ತಗೊಂಡು ನಾವು ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡುವಂತ ಅವ್ರ ಕೈಕಾಲ್ಪೀತಾದ್ರು ನಾವು ನಿಮ್ಮ ಪರವಾಗಿ ನಾವು ಮುಂದಿನ ದಿನಮಾಡಿಗೆ ಕೆಲಸ ಮಾಡಿಸಿದ್ವಿ ಕೆಲಸವನ್ನ ಮಾಡ್ತೀವಿ ನಾವೆಲ್ಲರೂ ಕೂಡ ಇದೀವಿ ನೀವು ಐದು ವರ್ಷ ಎಲ್ಲರೂ ನಾವು ಪಟ್ಕೊಂತ ಇರೋದು ಐದು ವರ್ಷ ದುಡ್ದಿದೀರ ನಿಮಗೆ ಇಡೀ ಇವತ್ತು ಸಮಾಜದವರು ಅಷ್ಟೇ ಅಲ್ಲ ಅನ್ಯ ಸಮಾಜದವರು ಕೂಡ ಇವತ್ತು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ವಿಶೇಷವಾಗಿ ಮಹಿಳೆಯರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ನನಗೆ ಸಂಬಂಧನೇ ಇಲ್ಲ ಅಂತ ಮಹಿಳೆಯರು ಫೋನ್ ಮಾಡಿ ರಾಜ್ಯಾದ್ಯಂತ ಇವತ್ತು ಮೈಸೂರು ಮಂಡ್ಯ ಇವತ್ತು ಚಿತ್ರದುರ್ಗ ಆಗಿರ್ಬೋದು ಇವತ್ತು ಚಿಕ್ಕಮಗಳೂರು ಆಗಿರ್ಬೋದು ಸಾಕಷ್ಟು ಕಡೆ ಮಂಗಳೂರು ಆಗಿರ್ಬೋದು ಸಾಕಷ್ಟು ಕಡೆಯಿಂದ ಕರೆಗಳು ಬರ್ತಾ ಇದಾವೆ ನೀವು ಯಾವುದಕ್ಕೂ ಕೂಡ ಎದೆ ಬಂದ್ಬೇಡಿ ನೀವು ಕೆಲಸ ಮಾಡಿರೋ ನಾವು ನೋಡಿದೀವಿ ನಿಮಗೆ ಸಿಗ್ಬೇಕಾಗಿತ್ತು ಟಿಕೆಟ್ ಅಂತೇಳಿ ಎಲ್ಲಾ ಕಡೆಯಿಂದ ಕೂಗ್ ಬರ್ತಾ ಇದೆ ಈ ಒಂದು ವಿಶ್ವಾಸದಲ್ಲಿ ಮುಂದಿನ ಬರುವಂತ ಇಪ್ಪತ್ತೆಂಟನೇ ತಾರೀಕು ಏನು ಸಭೆಯ ನಿರ್ಮಾಣವನ್ನ ನಿರ್ಧಾರವನ್ನ ತಗೋತಾರೆ ಅದನ್ನ ನೋಡ್ಬೇಕು ಖಂಡಿತವಾಗ್ಲೂ ಪಕ್ಕ ಕಣರಲ್ಲಿ ಗ್ಯಾರಂಟಿ ನಾನು ಏನ್ ಸರಿ ಮಾತಿಲ್ಲ ನನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಇರ್ಬೋದು ಅವರನ್ನ ಹೊರಗಿಟ್ಟು ಚುನಾವಣೆ ಮಾಡುವಂತ ಶಕ್ತಿ ನನಗಿದೆ ನನ್ನ ಜಿಲ್ಲೆಯ ಜನರು ನನ್ನ ಜೊತೆಗಿದ್ದಾರೆ ಇವತ್ತು ಅವ್ರನ್ನ ನಾನು ಇದ್ರಲ್ಲಿ ಹೇಳುತ್ತಾರಲ್ಲ ಅವರ ಒಂದು ಇದಕ್ಕೆ ನಾನು ಏನೂ ಅಡ್ಡಿಪಡಿಸಲ್ಲ ನನಗೆ ಸೂಕ್ತವಾದಂತ ನ್ಯಾಯ ಕೊಟ್ಟರೆ ನಾನು ಸುಮ್ಮನೆ ಇರ್ತೀನಿ ಇಲ್ಲ ಅನ್ಯಾಯನೇ ಆಯ್ತು ಅಂತಂದ್ರೆ ಇಡೀ ನನ್ನ ಜಿಲ್ಲೆ ಜನ ನನ್ನ ಜೊತೆಗಿದ್ದಾರೆ ಕೊಡ್ತಾರೆ ಮತ್ತೆ ಕಾಲಾವಕಾಶ ಇದೆ ಅಲ್ಲ ಫಾರ್ಮ್ ಕೊಡೋದಕ್ಕೆ ಬದಲಾವಣೆ ಮಾಡಿ ಇವತ್ತು ಮಾನ್ಯ ಚಿಮ್ಮನ್ಕಟ್ಟಿ ಅವರು ಎಲೆಕ್ಷನ್ ನಿಂತಾಗ ಹೆಸರು ಚೇಂಜ್ ಆಗಿತ್ತು ದೇವರಾಜ್ ಪಾಟೀಲ್ ಅವ್ರಿಗೂ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಜಿಲ್ಲೆಯಲ್ಲೇ ಹೆಸರು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಅನೌನ್ಸ್ ಆದಂತ ಹೆಸರು ದೇವರಾಜ್ ಅವ್ರದ್ದು ಅನೌನ್ಸ್ ಆಗಿತ್ತು ಅದಾದ್ಮೇಲೆ ಮತ್ತೆ ಬದಲಾವಣೆ ಮಾಡಿ ಚಿಮ್ಮನ್ ಕಟ್ಟಿಯವ್ರಿಗೆ ಅವಕಾಶ ಮಾಡಿಕೊಟ್ರು ನಮ್ಗೆ ನಮಗೂ ಕೂಡ ಅದೇ ರೀತಿ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ ನಾವು ಅನೌನ್ಸ್ ಆಗಿದೆ ಬಿ ಫಾರ್ಮ್ ಕೊಟ್ಟಿಲ್ವಲ್ಲ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಅಲ್ವಲ್ಲ ಜಿಲ್ಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಾ ಅವಕಾಶ ಮಾಡ್ಕೊಟ್ಟಿದೀರ ಹೆಸರು ಅನೌನ್ಸ್ ಆದ್ರೂ ಬಿ ಫಾರ್ಮ್ ಚೇಂಜ್ ಮಾಡ್ಕೊಟ್ಟಿದ್ದೀರಾ ನಮ್ಗೂ ಕೂಡ ಮಾಡ್ಕೊಡಿ ಹೆಸರು ಅನೌನ್ಸ್ ಆಗಿದೆ ಬಿ ಫಾರ್ಮ್ ಮಾಡಿಕೊಡಿ ಮುಂದಿನ ಏನಾದ್ರು ಸ್ವತಂತ್ರ ಕಳೆದ ಬಾರಿ ಸ್ವಾತಂತ್ರ್ಯ ಅವಕಾಶ ಮಾಡ್ಕೊಟ್ಟಿದ್ದಾರೆ ಕೊಪ್ಪಳದಲ್ಲಿ ಮತ್ತೆ ಬೇರೆ ಕಡೆ ನಮಗೂ ಕೂಡ ಈ ಸರಿ ಅವಕಾಶ ಮಾಡ್ಕೊಡಿ